Hi friends, welcome to unboxing Kannada. ನಾನು ಡೆಲ್ಲಿಗೆ ಹೋಗಿ ಡೆಲ್ಲಿಯಿಂದ ಒಂದು ಕಾರನ್ನು ತಗೊಂಡು ಬರುವಂತಹ ಒಂದು 2-3 ವಿಡಿಯೋಗಳನ್ನ ನಿಮಗೆ ಹಾಕಿದ್ದೆ. ಈ ಒಂದು ವಿಡಿಯೋದಲ್ಲಿ ನಾನು ಡೆಲ್ಲಿಗೆ ಹೋಗಿ ಹಾಗೆ ಆದ್ಮೇಲೆ ಅಲ್ಲಿ ನಿಂತಿರುವಂತಹ ವಿಚಾರ, ಆನಂತರ ಒಂದು ಗಾಡಿಯನ್ನು ಹುಡುಕೋ ವಿಚಾರ, ಗಾಡಿಯನ್ನು ಹುಡುಕಿ ಗಾಡಿಯನ್ನು ತಗೊಂಡು ಬರುವಂತಹ ವಿಚಾರ, ಎಲ್ಲ ವಿಚಾರಗಳನ್ನ ಆ ಒಂದು ವಿಡಿಯೋದಲ್ಲಿ ತಿಳಿ ಹೇಳಿದ್ದೆ. ಇವತ್ತು ನಾನು ಏನ್ ಮಾಡ್ತೀನಿ ಅಂತ ಹೇಳಿದ್ರೆ, ಇವತ್ತು ನಾನು ಇನ್ನೂ ಊರಿಗೆ ತಲುಪಿಲ್ಲ, ಹೋಗ್ತಾ ಇದ್ದೇನೆ. ಇನ್ನೂ ಒಂದು 50 ಕಿಲೋಮೀಟರ್ ನಾನು ತಲುಪಲಿಕ್ಕೆ ಇನ್ನೂ ಬಾಕಿ ಇದೆ. ನಾನು ಕೆಲವರು ನನಗೆ ಹಲವು ಕ್ವಶನ್ಗಳನ್ನ ಕೇಳಿದರು, ಕೆಲವು ಫ್ರೆಂಡ್ಸ್ ನನಗೆ ಕಾಲ್ ಮಾಡಿದರು, ಮೆಸೇಜ್ ಮಾಡಿದರು, ಕೆಲವರು ಕಮೆಂಟ್ಸ್ ಮೂಲಕ ಅದರಲ್ಲಿ ಕೆಲವು ಕ್ವಶನ್ಗಳನ್ನ ಕೇಳಿದರು. ಒಂದು ಗಾಡಿಗೆ ಎಷ್ಟಾಯಿತು, ಗಾಡಿಯಲ್ಲಿ ಏನೆಲ್ಲ ನಿಮಗೆ ಲಾಭ ಅಂತ ಆಯಿತು, ಹಲವು ಬೇರೆ ಬೇರೆ ರೀತಿಯ ವಿಚಾರಗಳು. ಎಲ್ಲ ವಿಚಾರಗಳಿಗೆ ಉತ್ತರ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ಏನಾದರೂ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ಫೇಸ್ಬುಕ್ ಅಥವಾ ಇನ್ಸ್ಟಾದಲ್ಲಿ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ನಾನು ಈ ಒಂದು ಗಾಡಿನ ಡೆಲ್ಲಿಯಿಂದ ತಂದಿರುವಂಥದ್ದು 1,60,000 ರೂಪಾಯಿಗೆ. ಅಂದರೆ ಡೆಲ್ಲಿಯ ಕರೋಲ್ ಬಾಗಿಗೆ ಹೋಗಿ ಕರೋಲ್ ಬಾಗಲ್ಲಿರುವಂತಹ, ಅಂದರೆ ಕರೋಲ್ ಬಾಗಲ್ಲಿ ಬೇರೆ ಬೇರೆ ಡೀಲರ್ಗಳಿದ್ದಾರೆ. ಬಟ್ ಇದು ನಾನು ತಂದಿರುವಂಥದ್ದು ನನ್ನ ಫ್ಯಾಮಿಲಿ ಮೆಂಬರ್ ಒಬ್ಬರು, ಅಂದರೆ ನಮ್ಮ ಫ್ಯಾಮಿಲಿ ಒಬ್ಬರು ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ಲಾಯರ್ ಇದ್ರು, ಅವರ ಫ್ರೆಂಡ್ ಮುಖಾಂತರ ನಮಗೆ ಒಂದು ಗಾಡಿ ಸಿಕ್ಕಿರುವಂಥದ್ದು. ಬಟ್ ಡೀಲರ್ ಕೈಯಿಂದನೇ ತಗೊಂಡಿರುವಂಥದ್ದು ಐತಿದು. ಇದರಲ್ಲಿ ಏನೋ ನಾವು ಮುಚ್ಚುಮರೆಯನ್ನು ಮಾಡಲಿಲ್ಲ, ಡೀಲರ್ ಕೈಯಿಂದನೇ ತಗೊಂಡಿರುವಂಥದ್ದು. ಬಟ್ ಡೀಲರ್ಗೆ ಕೂಡ ಕಮಿಷನ್ ಕೊಟ್ಟಿದ್ದೀವಿ, ಇದರಲ್ಲಿ ಡೀಲರ್ಗೆ ಕಮಿಷನ್ ಕೊಟ್ಟಿದ್ದೀವಿ. ಇನ್ನು ಕೆಲವರ ಕ್ವಶನ್ಸ್ ಏನಂತ ಹೇಳಿದ್ರೆ, ನಿಮಗೆ ಗಾಡಿ ತಗೊಂಡ್ಬರ್ಬೇಕಂದ್ರೆ ಖರ್ಚು ಎಷ್ಟಾಯ್ತು ಅಂತ ಹೇಳುವಂಥದ್ದನ್ನ ನಾವು ಇನ್ನೂ ಖರ್ಚನ್ನ ಲೆಕ್ಕ ಹಾಕಿಲ್ಲ. ಯಾಕೆ ಲೆಕ್ಕ ಹಾಕಿಲ್ಲ ಅಂತ ಹೇಳಿದ್ರೆ, ಮನೆಗೆ ತಲುಪಿಲ್ಲ, ಇನ್ನೊಂದು 50 ಕಿಲೋಮೀಟರ್ ಬಾಕಿ ಇದೆ. ನಾವು 2 ದಿನ ಆಯಿತು ಅಲ್ಲಿಂದ ಹೊರಟು. 2 ದಿನ ಅಂದರೆ ನಮಗೆ ಕಂಟಿನ್ಯೂ ಆಗಿ ನಾವು ಬರೋದಿದ್ರೆ ನಮಗೆ ಸುಮಾರು 41 ಗಂಟೆ ಟೈಮಿಂಗ್ಸ್ ತೋರಿಸ್ತಾ ಇತ್ತು. ಇವತ್ತು ನಾವು 41 ಗಂಟೆಯಲ್ಲಿ ನಾವು ಏನು ಮಾಡಿದ್ವಿ ಅಂದರೆ, ಮಿಡ್ಲಲ್ಲಿ ಒಂದು 2.5 ಗಂಟೆ ರೆಸ್ಟ್ ತಗೊಂಡಿದ್ದೀವಿ, ನಿದ್ದೆ ಮಾಡಿದ್ವಿ ಮಿಡ್ಲಲ್ಲಿ ಗಾಡಿ ಇಟ್ಟು. ಮತ್ತೆ ಇನ್ನೊಂದು 2-3 ಪ್ಲೇಸಲ್ಲಿ ವಿಡಿಯೋ ಮಾಡಲಿಕ್ಕಿತ್ತು, ಬೇರೆ ಬೇರೆ ವಿಚಾರಗಳ ಬಗ್ಗೆ ವಿಡಿಯೋ ಮಾಡಲಿಕ್ಕಿತ್ತು. ಅಲ್ಲಿ ಒಂದು 2-3 ಗಂಟೆ ಆ ರೀತಿಯಲ್ಲಿ ಸ್ವಲ್ಪ ವೇಸ್ಟ್ ಆಗಿದೆ. ಆದ ಕಾರಣ ನಮಗೆ ಮನೆಗೆ ತಲುಪಲಿಕ್ಕೆ ಸಾಧ್ಯ ಆಗಿಲ್ಲ. ಇಲ್ಲಾಂದ್ರೆ ನಾವು ಕರೆಕ್ಟಾಗಿ ಡೈರೆಕ್ಟ್ ಬರ್ತಿದ್ರೆ ಇವತ್ತು ಮಧ್ಯಾಹ್ನ ಮನೆಗೆ ತಲುಪ್ತಾ ಇದ್ವಿ. ಆದ ಕಾರಣ ನಮಗೆ ಟೈಮಿಂಗ್ಸ್ ಅಲ್ಲಿ ಸ್ವಲ್ಪ ಅದು ವೇರಿಯೇಷನ್ ಆಯಿತು. ಇನ್ನು ನಾನು ಲೆಕ್ಕಾಚಾರ ಹಾಕಿದ್ಮೇಲೆ ನಾನು ಅದನ್ನು ಕ್ಲಿಯರ್ ಆಗಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ಮಾತನ್ನು ಯಾಕೆ ಹೇಳ್ತಾನೆ ಅಂತ ಹೇಳಿದ್ರೆ, ಹಲವರು ಅದರಲ್ಲಿ ಮೆಸೇಜ್ ಹಾಕಿದ್ರು, ಇಷ್ಟೆಲ್ಲ ಕ್ವಶನ್ ಕೇಳಿದ್ರು ಯಾರು ಇದಕ್ಕೆ ನೀವು ಯಾವುದೇ ಕ್ವಶನ್ಗೂ ನೀವು ರಿಪ್ಲೈ ಮಾಡ್ತಾ ಇಲ್ಲ ಅಂತ ಹೇಳುವಂಥ ವಿಚಾರ. ಅದಕ್ಕಾಗಿ ನಾನು ಕ್ಲಾರಿಫೈ ಮಾಡ್ತಾ ಇರುವಂಥದ್ದು. ನಾನು ಮನೆಗೆ ಹೋದ್ಮೇಲೆ ಅದನ್ನು ಲೆಕ್ಕಾಚಾರ ಹಾಕಿ ನಾಳೆ ಹಾಕುವಂಥ ವಿಡಿಯೋದಲ್ಲಿ ಅದನ್ನೆಲ್ಲ ಕ್ಲಿಯರ್ ಆಗಿ ನಾನು ನಿಮಗೆ ಡೀಟೇಲ್ ಆಗಿ ಕೊಡ್ತಾ ಹೋಗ್ತೇನೆ. ಎಷ್ಟು ಖರ್ಚಾಗಿದೆ, ಎಷ್ಟು ಟೋಲ್ ಹೋಗಿದೆ, ಎಷ್ಟು ನಾವು ಫ್ಯೂಯಲ್ ಹಾಕಿದ್ದೀವಿ, ಎಲ್ಲ ವಿಚಾರಗಳನ್ನು ಅದರಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಬಟ್ ಇನ್ನೊಂದು ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ, ಕೆಲವರು ಕೇಳಿದ್ರು ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆಯಾ ಅಂತ ಕೇಳೋದನ್ನ. ಕಾಂಟ್ಯಾಕ್ಟ್ ನಂಬರ್ ಇದೆ, ಡೆಲ್ಲಿದ್ದು ಕಾಂಟ್ಯಾಕ್ಟ್ ನಂಬರ್ ಇದೆ. ಕೆಲವರು ಕೇಳಿದ್ರು ನಮಗೆ ಗಾಡಿ ತರಿಸ್ಕೊಡ್ತೀರಾ ಅಂತ ಕೆಲವೊಂದನ್ನ. ಗಾಡಿ ತರಿಸಿ ಕೂಡ ಕೊಡ್ಬೋದು. ಹೇಗೆ ತರಿಸ್ಕೊಡ್ಬೋದು ಅಂತ ಹೇಳಿದ್ರೆ, ಕಮಿಷನ್ ವಿಚಾರದಲ್ಲಿ ಮಾತ್ರ ತರಿಸ್ಕೊಡ್ಬೋದು. ನಾವು ಹೆಚ್ಚು ರಿಸ್ಕ್ ತಗೊಳ್ಳೋಕೆ ನಾವು ಇರೋದಿಲ್ಲ. ಮತ್ತೆ ನಿಮಗೆ ನಮ್ಮನ್ನು ನಂಬಿ ಬರೋ ಕಾರಣ ನಿಮಗೆ ಇರೋದ್ರಲ್ಲಿ ಬೆಟರ್ ಗಾಡಿನ ತೋರಿಸ್ತೀವಿ. ಬೇರೆ ಬೇರೆ ವಿಚಾರಗಳಲ್ಲಿರುವಂತಹ ಹಾಗೆ ಬೇರೆ ಬೇರೆ ಗಾಡಿಗಳನ್ನ ಬೇರೆ ಬೇರೆ ಡೀಲರ್ಗಳ ಹತ್ರ ಕರ್ಕೊಂಡು ಹೋಗಿ ನಿಮ್ಗೆ ಗಾಡಿಗಳನ್ನ ತೋರಿಸ್ತೀವಿ. ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಗಾಡಿ ತಗೊಳ್ಳಿ, ಯಾಕಂದ್ರೆ ನಾವು ಯಾವುದೇ ಕಾರಣಕ್ಕೂ ಫೋರ್ಸ್ ಮಾಡೋದಿಲ್ಲ, ಅದೇ ಗಾಡಿ ತಗೊಳ್ಳಿ ಇದೇ ಗಾಡಿ ತಗೊಳ್ಳಿ ಅಂತ ಹೇಳ್ಕೊಂಡು. ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಅದರಲ್ಲಿ ನೀವು ಗಾಡಿನ ತಗೋಬಹುದು.
ಕೆಲವರು ಮೋಸ ಮಾಡ್ತಾರೆ. ಈಗ ಡೆಲ್ಲಿಗೆ ಹೋಗೋದು ಅಂತ ಹೇಳಿದ್ರೆ ಹಲವರಿಗೆ ಆಸೆ ಇದೆ, ಡೆಲ್ಲಿಯಿಂದ ತಗೊಂಡ್ಬರೋದ್ರೆ ಗಾಡಿಗೆ ಕಡಿಮೆ ರೇಟಲ್ಲಿ ಸಿಗುತ್ತೆ, ಗಾಡಿಗೆ ಹೇಳುವಷ್ಟು ವ್ಯಾಲ್ಯೂ ಇಲ್ಲ ಅಂತ ಹೇಳೋದು ಹಲವರಿಗೂ ಗೊತ್ತಿದೆ. ನಿಜ, ಅದೊಂದು ಸುಳ್ಳು ಅಂತ ಏನಲ್ಲ. ನಮ್ಮ ಕರ್ನಾಟಕದ ವಿಚಾರಕ್ಕೆ ಬರೋದಾದ್ರೆ, ಇಲ್ಲಾಂದ್ರೆ ಬೇರೆ ಬೇರೆ ರಾಜ್ಯಗಳ ವಿಚಾರಕ್ಕೆ ಬರೋದಾದ್ರೆ ಡೆಲ್ಲಿಯಲ್ಲಿ ತುಂಬಾ ಅಂದ್ರೆ ತುಂಬಾ ಕಡಿಮೆಯಲ್ಲಿ ಸಿಗುತ್ತೆ. ನಾನು ಇದೇ ಗಾಡಿನ ನಾವು ನಿನ್ನೆ ತರಬೇಕಂದ್ರೆ 1,60,000 ರೂಪಾಯಿ ನಾವು ಅಲ್ಲಿ ಡೆಲ್ಲಿಯಲ್ಲಿ ಕೊಟ್ಟಿದ್ರು ಕೂಡ, ನಾವು ಅಲ್ಲಿಂದ ಒಂದು ಸ್ಟೆಪ್ ಈ ಕಡೆ ಮಧ್ಯಪ್ರದೇಶ ಬರ್ಬೇಕಂತ ಹೇಳಿದ್ರೆ ಮಧ್ಯಪ್ರದೇಶದಲ್ಲಿ ಇದೇ ಗಾಡಿಗೆ, ಈ ರೀತಿಯ ಗಾಡಿಗೆ 2 ಲಕ್ಷದಿಂದ 2.20ರವರೆಗೆ ವ್ಯಾಲ್ಯೂ ಇದೆ ಮಧ್ಯಪ್ರದೇಶದಲ್ಲಿ. ಅದೇ ನಮ್ಮ ಕರ್ನಾಟಕಕ್ಕೆ ಬಂದ್ರೆ ಇದೇ ಗಾಡಿಗೆ 3ರಿಂದ 3.5 ಲಕ್ಷವರೆಗೆ ವ್ಯಾಲ್ಯೂ ಇದೆ ಈ ಗಾಡಿಗೆ. ಬಟ್ ಅಲ್ಲಿ ಆಯಾಯ ಪ್ರದೇಶಕ್ಕೆ ಅನುಸಾರವಾಗಿ ಆಯಾಯ ಪ್ರದೇಶದ ಟ್ಯಾಕ್ಸ್ ಕಟ್ಕೊಂಡು ಆಯಾಯ ಪ್ರದೇಶದ ನಂಬರ್ ಪ್ಲೇಟ್ ಆಗಿರ್ಬೇಕಾಗತ್ತೆ. ನಾವಿನ್ನು ಈ ಗಾಡಿನ ಕೆಲವರು ಕೇಳಿದ್ರು, ಯಾರೋ ಒಂದಿಬ್ರು ಕೇಳಿದ್ರು, ಎಷ್ಟು ಖರ್ಚಾಗತ್ತೆ ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಅಂತ ಹೇಳೋದನ್ನ. ಕರ್ನಾಟಕಕ್ಕೆ ನನಗೆ ಇದಕ್ಕೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಯಾಕಂದ್ರೆ ನಮ್ಗೆ ಇನ್ನು NOC ಬಂದ್ಮೇಲೆ ಅದರಲ್ಲಿ ಇನ್ವಾಯ್ಸ್ ಇರುತ್ತೆ. ಆ ಇನ್ವಾಯ್ಸ್ ಅನ್ನ RTO ಆಫೀಸ್ಗೆ ಅಪ್ಲೈ ಮಾಡಿದಾಗ ಅದರಲ್ಲಿ ನಮಗೆ ಕ್ಲಿಯರ್ ಆಗಿ ಸಿಗುತ್ತೆ. ಯಾಕಂದ್ರೆ ಅದರಲ್ಲಿ ಇನ್ನು ಟ್ಯಾಕ್ಸ್ ಎಷ್ಟು ನಾವು ಗೌರ್ಮೆಂಟಿಗೆ ಕಟ್ಟಬೇಕು ಅಂತ ಹೇಳೋದನ್ನ ಅಲ್ಲಿ RTO ಆಫೀಸಿಂದ ಚಾರ್ಟ್ ಕೊಡ್ತಾರೆ. ನನ್ನ ಲೆಕ್ಕದಲ್ಲಿ ಒಂದು 35ರಿಂದ 40 ಸಾವಿರ ರೂಪಾಯಿ ಈ ಗಾಡಿಗೆ ಬರ್ಬೋದು ಅಂತ ಅನಿಸುತ್ತೆ. ಇನ್ನು ಬೇರೆ ಬೇರೆ ಮಾಡೆಲ್ನ ವಿಚಾರವಾಗಿ, ಬೇರೆ ಬೇರೆ ಗಾಡಿಯ ವೇರಿಯಂಟ್ನ ವಿಚಾರದಲ್ಲಿ ಬೇರೆ ಬೇರೆ ರೇಟ್ ಇರುತ್ತೆ ಆಯ್ತಾ ನಮಗೆ ಟ್ಯಾಕ್ಸ್ ಕಟ್ಟುವಂಥದ್ದು. ಇವಾಗ ಇದು 2011 ಮಾಡಲ್ ಆದ ಕಾರಣ ನನ್ನ ಲೆಕ್ಕದಲ್ಲಿ ಒಂದು 35ರಿಂದ 40 ಸಾವಿರ ರೂಪಾಯಿ ಇರ್ಬೋದು ಅಂತ ನನ್ನ ಭಾವನೆ, ಮತ್ತೆ ಇನ್ನು ಗೊತ್ತಿಲ್ಲ ಅಷ್ಟೇ, ಅದಕ್ಕಿಂತ ಹೆಚ್ಚು ಹೋಗ್ಲಿಕ್ಕೆ ಚಾನ್ಸಸ್ ಇಲ್ಲ. ನಾವು ಲಾಸ್ಟ್ ಟೈಮ್ ಒಂದು ಇದು 2016ರ ಒಂದು ಡಸ್ಟರ್ ತಗೊಂಡ್ಬಂದಿದ್ವಿ. ಅದಕ್ಕೆ ಸುಮಾರು ಒಂದು 75,000 ರೂಪಾಯಿ ಅಂದಾಜು ಕಟ್ಟಲಿಕ್ಕೆ ಬಂದಿತ್ತು RTO ಆಫೀಸಿಗೆ ಕಟ್ಟಲಿಕ್ಕೆ. ಕೆಲವರು ಇನೋವಾ ಕ್ರಿಸ್ಟ ತರ್ತಾರೆ. ಇನೋವಾ ಕ್ರಿಸ್ಟ ತರಬೇಕಂತ ಹೇಳಿದ್ರೆ ಅದರಲ್ಲಿ ಸ್ವಲ್ಪ ಒಂದು 1 ಲಕ್ಷ 1,20,000ವರೆಗೆ ಬರುತ್ತೆ. ಆದ್ರೂ ಇಷ್ಟೆಲ್ಲ ಕಟ್ಟಿ ಆದ್ರೂ ಹೋಗಿ ಬರೋ ಖರ್ಚು ಲೆಕ್ಕಾಚಾರ ಹಾಕಿದ್ರು ನಮ್ಗೆ ಅಂದಾಜಲ್ಲಿ ಕಡಿಮೆ ಅಂದ್ರು ದೊಡ್ಡ ದೊಡ್ಡ ಗಾಡಿಯಲ್ಲಿ 1 ಲಕ್ಷ ಉಳಿಸ್ಬೋದು. ಇದರಲ್ಲಿ ಕಡಿಮೆ ಅಂದ್ರೆ ನಿಮ್ಗೆ ಒಂದು 30ರಿಂದ 50 ಸಾವಿರ ರೂಪಾಯಿ ಉಳಿಸ್ಬೋದು ಹೋಗಿ ತಗೊಂಡ್ಬಂದ್ರೆ. ಈಗ ನಾವು ಹೋಗಿ ಖುದ್ದಾಗಿ ಹೋಗಿ ತಗೊಂಡ್ಬಂದಿರುವಂಥದ್ದು. ಇನ್ನು ಇನೋವಾ ಸಿಗತ್ತಾ, ಬೇರೆ ಬೇರೆ ಯಾವ ಯಾವ ಗಾಡಿಗಳು ಸಿಗತ್ತಂತ ಕೂಡ ಕೇಳಿದ್ರು. ಎಲ್ಲಾ ಗಾಡಿಗಳು ಕೂಡ ಸಿಗತ್ತೆ. ಆದ್ರೆ ನೇರವಾಗಿ ಮಾರ್ಕೆಟಿಗೆ ಹೋಗಿ ಅಲ್ಲಿ ನಮ್ಗೆ ಇಷ್ಟವಾದಂತಹ ಬೇರೆ ಬೇರೆ ಗಾಡಿಗಳನ್ನ ಹುಡುಕಿ ತಗೊಂಡ್ಬಂದ್ರೆ ಮಾತ್ರ ನಮ್ಗೆ ಒಂದು ಸಮಾಧಾನ ಇರುವಂಥದ್ದು. ಯಾರೋ ತೋರಿಸಿದ್ರು, ಯಾರೋ ಹೇಳಿದ್ರು ಅಂತ ಹೇಳೋ ವಿಚಾರದಲ್ಲಿ ನಾವು ಗಾಡಿ ತಂದ್ರೆ ನಮ್ಗೆ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ. ಅದಕ್ಕೆ ನಾನು ಓಪನ್ ಆಗಿ ಹೇಳ್ತಾ ಇರುವಂತದ್ದು, ನಾನು ಯಾವುದೇ ಕಾರಣಕ್ಕೂ ಯಾರನ್ನು ಕೂಡ ಇಲ್ಲಿ ಬ್ಲೇಮ್ ಮಾಡೋದಲ್ಲ, ಯಾರನ್ನು ಕೂಡ ಫೋರ್ಸ್ ಮಾಡೋದಲ್ಲ. ನಿಮ್ಗೆ ಏನಾದ್ರೂ ಗಾಡಿ ಬೇಕು ಅಂತ ಅನ್ಕೊಂಡ್ರೆ ನೀವು ನೇರವಾಗಿ ಡೆಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಆದ್ರೆ ನೀವೇ ಹೋಗಿ. ಅಲ್ಲ ಯಾರಾದ್ರೂ ಅಲ್ಲಿ ಡೀಲರ್ಸ್ ಇದ್ದಾರಾ ಅಂತ ಕೇಳೋದಿದ್ರೆ ಡೀಲರ್ಸ್ ಅನ್ನು ನಿಮ್ಗೆ ಆರಾಮವಾಗಿ ಹುಡುಕ್ಬಹುದು. ಡೆಲ್ಲಿಗೆ ಹೋಗುವಂತ ವಿಚಾರವನ್ನು ಕೂಡ ನಾನು ಅದರಲ್ಲಿ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಇನ್ನೊಂದ್ಸಲ ಕೂಡ ಹೇಳ್ತೀನಿ. ನೇರವಾಗಿ ಡೆಲ್ಲಿಗೆ ರೈಲ್ವೆ ಸ್ಟೇಷನ್ ಅಲ್ಲಿ ಇಳಿದಿದ್ರೆ, ರೈಲಲ್ಲಿ ಹೋಗಿದ್ರೆ ರೈಲ್ವೆ ಸ್ಟೇಷನ್ ಅಲ್ಲಿ ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಅಲ್ಲಿ ಇಳಿಬಹುದು, ಅಥವಾ ಪಕ್ಕದಲ್ಲಿರುವಂತಹ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಇಳಿಬಹುದು. ಎರಡು ರೈಲ್ವೆ ಸ್ಟೇಷನ್ಗಳಿವೆ ಅಲ್ಲಿ ಡೆಲ್ಲಿಯಲ್ಲಿ. ಅಲ್ಲಿ ಇಳಿದು ಅಲ್ಲಿಂದ ನಿಮ್ಗೆ ಎಲ್ಲಾದ್ರೂ ರೂಮ್ ಮಾಡ್ಬೇಕಂದ್ರೆ ರೂಮ್ ಮಾಡ್ಕೋಬಹುದು, ಅಥವಾ ನಿಮ್ಗೆ ಅಲ್ಲಿಂದ ಆಟೋ ಹಿಡ್ಕೊಂಡು ಆಟೋದ ನಿಮ್ಗೆ ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಇಂದ ಆಟೋಗೆ ನಿಮ್ಗೆ ಇರುವಂತದ್ದು ಬರೀ 200 ರೂಪಾಯಿ, ಅದಕ್ಕಿಂತ ಹೆಚ್ಚು ಕೊಡ್ಲಿಕ್ಕೂ ಹೋಗಬೇಡಿ.
ಕೇಳೋಕೆ 250-300 ರೂಪಾಯಿ ಕೇಳ್ತಾರೆ ಕರೋಲ್ ಬಾಗಿಗೆ. ಕರೋಲ್ ಬಾಗಲ್ಲಿ ನಿಮಗೆ ಆ ಒಂದು ಲೈನಲ್ಲಿ ಆ ರೋಡ್ನ ಆ ಸೈಡ್ ಮತ್ತು ಈ ಸೈಡ್ ಎರಡು ಸೈಡಲ್ಲಿ ನಿಮಗೆ ಬೇಕಾದಷ್ಟು ಗಾಡಿಗಳು ನಿಲ್ಲಿಸಿರುತ್ತೆ. ಅಲ್ಲಿ ಆ ಗಾಡಿಯವರು ಅಂದ್ರೆ ಅಲ್ಲಿ ಒಂದು ಸಣ್ಣ ಸಣ್ಣ ಆಫೀಸ್ ಇರುತ್ತೆ. ಆ ಆಫೀಸಲ್ಲಿ ಅವರ ಡೀಲರ್ಶಿಪ್ ನಂಬರ್ ಕೂಡ ಮೆನ್ಷನ್ ಮಾಡಿಟ್ಟಿರ್ತಾರೆ. ಅವರಿಂದ ಹೋಗಿ ಗಾಡಿನ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡ್ಕೊಂಡು ಬರ್ಬೋದು. ನಿಮಗೆ ನಾನು ಇಷ್ಟೇ ಇರುವಂಥದ್ದು, ತುಂಬಾ ಕಷ್ಟ ಏನಿಲ್ಲ. ಮತ್ತೆ ಅದು ಆಗಲ್ಲ, ನಮ್ಗೆ ಏನಾದರೂ ಅಲ್ಲಿ ಪರಿಚಯ ಇಲ್ಲ, ಮಾತನಾಡೋಕೆ ಬರಲ್ಲ, ಹಾಗೆ ಇಲ್ಲ ಹೀಗಿಲ್ಲ, ನಿಮ್ಮ ಕಡೆಯಿಂದ ಯಾರಾದರೂ ಜನ ಬರ್ತಾರೆ ಅಂತ ಕೇಳಿದ್ರೆ ಓಕೆ, ನಮ್ಮ ಕಡೆಯಿಂದ ಜನನೂ ಕಲಿಸ್ಕೊಡೋ ವ್ಯವಸ್ಥೆ ಕೂಡ ಇದೆ. ಯಾಕಂದ್ರೆ ಜೆನ್ಯೂನ್ ಆಗಿ, ಬಟ್ ನಮಗೆ ಕಮಿಷನ್ ಅಂತ ಕೊಡ್ಬೇಕಾಗತ್ತೆ. ಅದನ್ನ ನಾನು ಓಪನ್ ಆಗಿ ಹೇಳ್ತೀನಿ ಅಷ್ಟೇ. ಯಾಕಂದ್ರೆ ನಾವು ಇದು ದುಡ್ಡಿಗಾಗಿ ಮಾಡುವಂಥದ್ದಲ್ಲ. ಕೆಲವರು ಹೋಗ್ಲಿಕ್ಕೆ ಧೈರ್ಯ ಇರೋದಂಥವ್ರು ನಮ್ಮನ್ನು ನಂಬಿ ನೀವು ಕೇಳುವಂಥ ವಿಚಾರ. ಇವಾಗ ನಾವು ನಮ್ದು ಒಂದು ಬಿಸ್ನೆಸ್ ಆಗಿರುತ್ತೆ ಅದು. ಆದ ಕಾರಣ ನಾನು ಓಪನ್ ಆಗಿ ಹೇಳ್ತಾ ಇರುವಂಥದ್ದು. ಮೋಸ ಅಲ್ಲ ಇದು. ನಿಮಗೆ ನೇರವಾಗಿ ನಾವು ಜನ ಕೊಡ್ತೀವಿ, ಅಲ್ಲಿ ಹೋಗಿ ನಮ್ಮ ಕಡೆಯಿಂದ ಎಷ್ಟು ನಿಮಗೆ ಸಾಧ್ಯ ಆಗುತ್ತೆ ಅಷ್ಟು ಡಿಸ್ಕೌಂಟ್ ಮಾಡಿಸ್ತೀವಿ. ನಮಗೆ ಅಲ್ಲಿಂದ ನಾವೇನು ಕಮಿಷನ್ ತಗೊಳ್ಳಿಕ್ಕೆ ನಿಲ್ಲೋದಿಲ್ಲ. ನಾವು ಏನಿದ್ರು ನಿಮ್ಮ ಕಡೆಯಿಂದ ನಮಗೆ ಕಮಿಷನ್ ಬೇಕಾಗತ್ತೆ. ಹಾಗೆ ಓಪನ್ ಆಗಿ ನಾನು ಈ ಒಂದು ಮಾತಲ್ಲಿ ಹೇಳ್ತಾ ಇರುವಂಥದ್ದು. ಮತ್ತೆ ಇನ್ನು ಗಾಡಿಗಳಿಗೆ ಅಲ್ಲಿ ಬೇರೆ ಬೇರೆ ಗಾಡಿಗಳಿಗೆ ಬೇರೆ ಬೇರೆ ರೀತಿ ಇದೆ. ಕೆಲವೊಂದು ಗಾಡಿಗಳಿಗೆ ತುಂಬಾ ಜಾಸ್ತಿ ಹೇಳ್ತಾರೆ, ಕೆಲವೊಂದು ಗಾಡಿಗಳಿಗೆ ತುಂಬಾ ಕಡಿಮೆನೂ ಹೇಳ್ತಾರೆ. ಒಂದೊಂದು ಗಾಡಿಗೆ ಒಂದೊಂದು ಟೈಪಲ್ಲಿ ಇರುವಂಥ ರೇಟ್ಗಳಿವೆ. ನಿಮಗೆ ನಿಮ್ಮ ಇಷ್ಟದ ರೇಟಲ್ಲಿ ಹೋಗಿ ಗಾಡಿ ಹುಡುಕ್ಬೋದು. ಈಗ ಉದಾಹರಣೆಗೆ ಒಂದು ಸಿಂಪಲ್ ಆಗಿ ಹೇಳ್ತೀನಿ, 2012 ಮಾಡೆಲ್ ಒಂದು ವ್ಯಾಗನರ್. ವ್ಯಾಗನರ್ ಅನ್ನ ಹುಡುಕ್ತಾ ಹೋಗ್ಬೇಕಂದ್ರೆ ನಮಗೆ 90,000 ರೂಪಾಯಿಗೂ ವ್ಯಾಗನರ್ ಸಿಗುತ್ತೆ, 1,40,000 ರೂಪಾಯಿಗೂ ವ್ಯಾಗನರ್ ಸಿಗುತ್ತೆ. 2012 ಮಾಡೆಲ್ ಇದು. ನಮ್ಮ ಇಲ್ಲಿ ಕರ್ನಾಟಕದಲ್ಲಿ 2008 ಮಾಡೆಲ್ನ ಒಂದು ವ್ಯಾಗನರ್, ಪ್ಯೂರ್ ಪೆಟ್ರೋಲ್ ವ್ಯಾಗನರ್ ತಗೋಬೇಕಂತ ಹೇಳಿದ್ರೆ 2.30ರಿಂದ 2.5 ಲಕ್ಷ ರೂಪಾಯಿ ಕೊಡಬೇಕು. ನಾವು ಇನ್ನು ಅಲ್ಲಿಂದ ಇದೇ ವ್ಯಾಗನರ್ನ ಡೆಲ್ಲಿಯಿಂದ ತಂದರೂ ಕೂಡ ನಮಗೆ ಇಲ್ಲಿ ತುಂಬಾ ಏನು ಖರ್ಚಾಗ್ಲಿಕ್ಕೆ ಏನಿಲ್ಲ. ನಮಗೆ ಇಲ್ಲಿ ಖರ್ಚಾದ್ರೆ ಒಂದು 25ರಿಂದ 30,000 ರೂಪಾಯಿ ಒಳಗಡೆ ಖರ್ಚಾಗ್ಬೋದು ಅಷ್ಟೇ. ಯಾಕಂದ್ರೆ ಅದರ ಇನ್ವಾಯ್ಸ್ ಮೇಲೆ ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಮಾಡ್ಕೊಂಡು RTO ಆಫೀಸಲ್ಲಿ ನಮಗೆ ಇದು ಸಬ್ಮಿಟ್ ಮಾಡ್ತಾರೆ, ಎಷ್ಟು ಅಂತ ಹೇಳ್ತಾರೆ. ಇವಿಷ್ಟೇ ಇರುವಂಥದ್ದು ಗಾಡಿಯ ವಿಚಾರದಲ್ಲಿ. ನಮಗೆ ಒಂದು ಅಂದಾಜು ಹೇಳೋದಿದ್ರೆ ನಾನು ಹೋಗಿ ನಮಗೆ ಇಲ್ಲಿಂದ ಹೋಗಿ ಅಲ್ಲಿ ಖರ್ಚು ಅಂತ ಲೆಕ್ಕ ಹಾಕೋದ್ರೆ ಒಂದು 20,000 ರೂಪಾಯಿ. ಯಾಕಂದ್ರೆ 3 ಜನ ಹೋಗಿದ್ದೀವಿ. 3 ಜನ ಹೋಗುವಂಥ ರೈಲ್ವೆ ಟಿಕೆಟು 8,000ಕ್ಕಿಂತ 8,000 ಚೇಂಜ್ ಏನೋ ರೈಲ್ವೆ ಟಿಕೆಟ್ ಆಗಿದೆ. ಜೊತೆಗೆ ಅಲ್ಲಿ ತಿರುಗಾಡಿರುವಂತಹ ವೆಹಿಕಲ್ ಅಲ್ಲಿ, ಯಾಕಂದ್ರೆ ಈಕೋದಲ್ಲಿ ಅಲ್ಲಿ ನಾವು ರೆಂಟಿಗೆ ತಗೊಂಡು ತಿರುಗಾಡಿರುವಂಥದ್ದು, ಕೆಲವೊಂದು ಜಾಗಗಳನ್ನು ನೋಡಬೇಕು, ಬೇರೆ ಬೇರೆ ಗಾಡಿಗಳನ್ನು ಹುಡುಕ್ಬೇಕು ಅಂತ ವಿಚಾರದಲ್ಲಿ. ಇನ್ನು ಕೆಲವೊಂದು ಆಟೋಗಳಲ್ಲಿ ಒಂದೇ ದಿನದಲ್ಲಿ ನಾವು 3 ಸಲ ಕರೋಲ್ಬಾಗಿಂದ ಇನ್ನೊಂದು ಬೇರೆ ಬೇರೆ ಏರಿಯಾಗಳಿಗೆ ಹೋಗಿದ್ದೀವಿ. ಆದ ಕಾರಣ ನಮಗೆ ಅಲ್ಲಿ ಒಂದು ದಿನದಲ್ಲಿ 1,000ಕ್ಕಿಂತ ಮೇಲೆ ರಿಕ್ಷಾ ಆಟೋ ಚಾರ್ಜ್ ಆಗಿದೆ. ಇದೆಲ್ಲ ನಮಗೆ ಲೆಕ್ಕಾಚಾರ ಹಾಕೋದೇ ಇಲ್ಲ. ಇನ್ನು ಬರುವಂಥ ವಿಚಾರದಲ್ಲಿ ನಮಗೆ ಸುಮಾರು ಒಂದು 5,000ದಷ್ಟು, 5,000ಕ್ಕಿಂತ ಸ್ವಲ್ಪ ಒಂದು 500 ಜಾಸ್ತಿ ಇರ್ಬೋದು, ಒಂದು 500 ರೂಪಾಯಿ ಕಡಿಮೆ ಇರ್ಬೋದು, ಇಷ್ಟು ನಮಗೆ ಟೋಲ್ ಹೋಗಿದೆ. ಇನ್ನೊಂದು 12ರಿಂದ 10-12 ಸಾವಿರ ರೂಪಾಯಿ ಅಂದಾಜು ಫ್ಯೂಯಲ್ ಹೋಗಿರ್ಬೋದು. ಇನ್ನು ಬರುವಾಗ ನಮಗೆ ಫುಡ್ ಅದು ಇದು ತಿಳ್ಕೊಂಡು ಅಂದಾಜು 20,000 ಹೋಗುವಂಥ ಖರ್ಚು, ಅಂದಾಜು 20,000 ಬರುವಂಥ ಖರ್ಚು, ಇದೆಲ್ಲ ಲೆಕ್ಕಾಚಾರ ಹಾಕಿದ್ರು ನಾವೇ ಡೈರೆಕ್ಟ್ ಆಗಿ ಗಾಡಿ ತಗೊಂಡ್ಬಂದ್ರೆ, ಡೆಲ್ಲಿಗೆ ಹೋಗಿ ತಗೊಂಡ್ಬಂದ್ರೆ ನಮಗೆ ಕಡಿಮೆ ಅಂದ್ರು ಪ್ರತಿ ನಮ್ಮ ಇಲ್ಲಿಯ ಮಾರ್ಕೆಟ್ನ ವ್ಯಾಲ್ಯೂ ನೋಡಿದ್ರೆ ಕನಿಷ್ಠ ಏನಿಲ್ಲ ಅಂದ್ರೂ 10ರಿಂದ 20% ಲಾಭ ಸಿಗ್ಬಹುದು ಅಂತ ಹೇಳುವಂತ ಮಾತನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ, ನಾಳೆ ಇದರ ಲೆಕ್ಕಾಚಾರ ಮಾಡಿಕೊಂಡು ಎಷ್ಟೆಷ್ಟು ನಮಗೆ ಖರ್ಚಾಗಿದೆ, ಯಾವ ಯಾವ ವಿಚಾರದಲ್ಲಿ ನಮಗೆ ಹೇಗೆ ಹೇಗೆ ಆಗಿದೆ ಅಂತ ಎಲ್ಲ ಎಕ್ಸ್ಪೀರಿಯನ್ಸನ್ನು ನಾಳೆ ನಿಮ್ಮ ಮುಂದೆ ಇಡಲಿಕ್ಕೆ ಇಚ್ಛೆ ಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ಗಾಡಿ ತಂದಿದ್ರೆ ಡೆಲ್ಲಿಯಿಂದ ಖರ್ಚು ಎಷ್ಟಾಗಿದೆ, ಯಾವ ಗಾಡಿ ತಂದ್ರಿ, ಎಷ್ಟು ನೀವು ಇಲ್ಲಿ NOC ತಗೊಂಬಂದು ಇಲ್ಲಿ ಟ್ರಾನ್ಸ್ಫರ್ಗೆ ಎಷ್ಟು ಖರ್ಚಾಗಿದೆ, ಎಕ್ಸ್ಪೆನ್ಸ್ ಎಷ್ಟಾಗಿದೆ, ಎಲ್ಲ ವಿಚಾರಗಳನ್ನ ತಿಳಿಸ್ಲಿಕ್ಕೆ ಮರಿಬೇಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ಟ್ಯಾಪ್ ಮಾಡಿ. ನೀವು ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.